Hi friends, ಎಲ್ರಿಗೂ ನಮಸ್ಕಾರ. Welcome to my YouTube channel truck hero Kannada. ನಾನು ನಿಮ್ಮ ಮಂಜುನಾಥ್. ನಿನ್ನೆ ಅಲ್ಲೇ ಕಟ್ಪಾಡಿಯಲ್ಲಿ ಅನ್ಲೋಡ್ ಆಯಿತು ಜೋಳ ಅಂತೀವಿ. ಅಲ್ಲೇ ಖಾಲಿ ಮಾಡಿ ಸಹ ಲೇಟ್ ಆಯಿತು, ಸಂಜೆ 6:30 ಆಯಿತು ಖಾಲಿ ಆಗೋಷ್ಟೊತ್ತಿಗೆ. ಅಲ್ಲಿಂದ ಬಂದು ಊಟ ಗೀಟ ಮಾಡ್ಕೊಂಡು ಅಲ್ಲೇ ಕಟ್ಪಾಡಿಯಲ್ಲಿ ಮಲಗಿದ್ವಿ. ಅಲ್ಲಿಂದ ಮತ್ತೆ ಲೋಡಿಂಗ್ ಸಿಕ್ತು ಬೆಳಗ್ಗೆ. ಇವತ್ತು ಲೋಡಿಂಗ್ ಆಗಲ್ಲ ಅಂತ ಹೇಳಿದರು, ಲೋಡಿಂಗ್ ಆಗಲ್ಲ ಅಂತ ಹೇಳಿದರು. ಮತ್ತು ಕೊನೆಗೂ ಲೋಡ್ ಸಿಕ್ತು, ಲೋಡಿಗೆ ಬಂದಿದ್ದೀವಿ. ಯಾಕಂದರೆ ಇವತ್ತು ಎಲೆಕ್ಷನ್ ಅಲ್ವಾ ಇಲ್ಲಿ, ಹಿಂಗಾಗಿ ಯಾವುದೇ ಲೋಡ್ ಆಗಲ್ಲ ಅಂತ ಹೇಳಿದ್ದು. ನಮ್ಮ ಅದೃಷ್ಟ ಯಾವುದೋ ಒಂದು ಲೋಡ್ ಬಂತು, ಪ್ಲೈವುಡ್ ಶೀಟ್ ಲೋಡು Davanagerege. ಎಲ್ಲಿಂದ ಅಂದರೆ ಮಂಗಳೂರಿಂದ ಬಂದಿದ್ದೀವಿ ಲೋಡಿಂಗ್ ಪಾಯಿಂಟ್ ಹತ್ರ. ಬನ್ನಿ, ಆಲ್ರೆಡಿ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಬನ್ನಿ ಮಾಡೋಣ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿರಿ, ಹರಿಸಿ ಬೆಳೆಸಿ. ಬನ್ನಿ ಲೋಡಿಂಗ್ ಎಲ್ಲ ತೋರಿಸ್ತೀನಿ. ನೋಡಿ, ಲೋಡಿಂಗ್ ಮಾಡ್ತಾ ಇದ್ದಾರೆ. सेंटर में डालता है क्या? दो टी नहीं भी डालता। ನಾನು ಆ ಕಡೆ ಈ ಕಡೆ ಎರಡು ಸೈಡ್ ಮಾಡ್ತಾರೆ ಅನ್ಕೊಂಡೆ, ಇವರು ಒಂದೇ ಸೆಂಟ್ರಲ್ಲಿ ಇಡ್ತಾ ಇದ್ದಾರೆ. ಬನ್ನಿ ನೋಡೋಣ ಏನಾಗುತ್ತೆ. ಇವರೆಲ್ಲ ರೆಡಿ ಆಗಿರೋದು, ರೆಡಿ ಮಾಡಿಬಿಟ್ಟು ಸ್ಟಿಕ್ಕರಿಂಗ್ ಮಾಡಿಬಿಟ್ಟು ಇಲ್ಲಿ ಆ ಮರದ ದಿಣ್ಣೆಗಳನ್ನ ಸಿಪ್ಪೆ ಅವನ್ನೆಲ್ಲ ಇದು ಮಾಡಿಬಿಟ್ಟು ಕಳಿಸ್ತಾರೆ ಈ ಕಡೆ. ಎಲ್ಲ ಅವೇ ದಿಣ್ಣೆಗಳು, ಮರದ ದಿಣ್ಣೆಗಳು.
ಬನ್ನಿ ಮತ್ತೆ ಮುಂದೆ ಸಿಗೋಣ. ಆಲ್ಮೋಸ್ಟ್ ಆಲ್ ಲೋಡ್ ಆಗಿದೆ. ಏನಾಯ್ತು? ಸಾಲ್ಟೇಜ್ ಆಯ್ತಾ? ಸಾಲ್ಟೇಜ್ ಆಯ್ತಾ?
ಶಾರ್ಟ್ ಶಾರ್ಟ್ ಸ್ಟಿಕ್ಕರ್ ಬರ್ಲಿಕ್ಕೆ ಉಂಟು, ಅದು ಐಟಮ್. ಈಗ ಅರ್ಧ ಗಂಟೆಯಲ್ಲಿ ಬರ್ತದೆ.
ಹೌದಾ? ಅರ್ಧ ಗಂಟೆ ಬೇಕು.
ಮ್ಯಾನೇಜರ್ ಸ್ವಲ್ಪ ಇಟ್ಟು ಬಾಕಿ.
ನೋಡಿ, ಇನ್ನೊಂದು ಸ್ವಲ್ಪ ಇದೆ. ಏನೋ ಸ್ಟಿಕ್ಕರ್ ಖಾಲಿ ಆಗಿದೆ ಅಂತ ಹೇಳ್ಬಿಟ್ಟು ನಿಲ್ಸಿದ್ದಾರೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಆಗುತ್ತೆ ಫುಲ್ ಲೋಡು. ಲೋಡ್ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ, ಬನ್ನಿ. ಲೋಡ್ ಆಯಿತು, ಬಿಲ್ಲೆಲ್ಲ ಸಿಕ್ಕಿದೆ. ಗಾಡಿ ಶೋ ತೊಳ್ಕೊಂಡು ಉದ್ದಿನ ಕಡ್ಡಿ ಹಚ್ತಾ ಇದೀವಿ. ಉದ್ದಿನ ಕಡ್ಡಿ ಹಚ್ಕೊಂಡು ಹೊರಡೋದೆ. ಡೀಸೆಲ್ ಏನು ಹಾಕ್ಸಲ್ಲ, ಊರಲ್ಲೇ ಫುಲ್ ಮಾಡಿಸ್ಕೊಂಡ್ ಬಂದಿದ್ದೆ. ಸೊ ಹಾಗಾಗಿ ಹಂಗೆ ಹೋಗ್ತೀವಿ. ಬಿಲ್ ಗಿಲ್ಲೆಲ್ಲ ಸಿಕ್ಕಿದೆ ನೋಡಿ. ಲೋಡಾಗಿ ತಾಡ್ಪಲ್ಲ ಹಾಕೋಷ್ಟೊತ್ತಿಗೆ ಸುಸ್ತಾಗೋಯ್ತು. ನಾನು ಭಾಳ ದಿನ ಆಯ್ತು ಕೆಲಸನೇ ಮಾಡಿರಲಿಲ್ಲ, ಹೇಳಬಾರ್ದು, ಸುಸ್ತಾಗೋಯ್ತು. ಬನ್ನಿ ಮುಂದೆ ಸಿಗೋಣ. ಇವಾಗ ಪಂಪ ಸರ್ಕಲ್ ಆಗಿದ್ದೀವಿ, ಮಂಗಳೂರು. ಇಲ್ಲಿಂದ ಮುಂದೆ ಹೋದ್ರೆ ಹಾರ್ಬರ್ ಹೋಗೋ ರೋಡು. ಬೆಳಗ್ಗೆ ನಿನ್ನೆ ಬರ್ಬೇಕಾದ್ರೆ ಭಾಳ ಇದಾಗಿ ಅಲ್ಲ, ಸಾರಿ. ಇವಾಗ ಇಲ್ಲೇ ಊಟ ಮಾಡಿದ್ವಿ. ಇದೆ ಬಿಟ್ಟು ಡಾಬಾ ಅಂತ, ಊಟ ಚೆನ್ನಾಗಿರುತ್ತೆ. ಊಟ ಮಾಡ್ಕೊಂಡು ಬಿಡ್ತಾ ಇದೀವಿ.
ಅದಾಗಲ್ಲ ಅಂತ ಸೆಕೆಂಡ್ ಸೀಸನ್ ನಮಗೆ ಸಮಾಧಾನ ಬಿಟ್ಬಿಡ್ರಿ, ಆಗಲ್ಲ ಅಂತ ಬಿಟ್ಬಿಟ್ಟು ಅವತ್ತ ಎಷ್ಟು ಹೋದ್ರು ಹೋಗಕ್ಕಾಗಲ್ಲ, ಇನ್ನೇನು ಮಾಡೋದು ನಾವು?
ಮುಂದ್ಗಡೆ ಟೋಲ್ ಗೇಟ್ ಇದೆ, ಪಡುಬಿದ್ರೆ ಟೋಲು. ಇವಾಗ ಚಂಡಿಕಾಂಬ ದೇವಸ್ಥಾನದ ಹತ್ರ ಬಂದು ಊಟ ಮಾಡಿ ಅಲ್ಲಿ ಬಿಟ್ಟಿದ್ದು ಬಂದು ಇಲ್ಲೇ ನಿಲ್ಸಿರೋದು. ಇದು ಬಂದು ಹುಲಿಕಲ್ ಘಾಟಲ್ಲಿದೆ ಇದು ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಹುಲಿಕಲ್ ಘಾಟ್ ಮೇಲೆ ಹೋದ್ರೆ ಇಲ್ಲಿ ಬಂದು ನಿಲ್ಲಿಸ್ಬಿಟ್ಟೆ ಹೋಗಿ. ಬಂಬಾರಿ.
ಉದ್ದಿನ ಕಡ್ಡಿ ಬ್ಯಾಗ್ನಾಗ ಇರ್ಬೇಕು ನೋಡು. ದೇವಸ್ಥಾನಕ್ಕೆ ಉದ್ದಿನ ಕಡ್ಡಿ ಹಚ್ಬಿಟ್ಟು ಕೈಲಾದಷ್ಟು ಕಾಣಿಕೆ ಹಾಕ್ಬಿಟ್ಟು ಹೊರಡ್ತೀವಿ. ತುಂಬ ಚೆನ್ನಾಗಿದೆ ಘಾಟು ಇದು. ಬೆಳಿಗ್ಗೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟೊತ್ತಲ್ಲಿ ಕತ್ಲಲ್ವಾ, ಏನೋ ಕಾಣಲ್ಲ. ಬನ್ನಿ ಮುಂದೆ ಸಿಗೋಣ. Hi friends, good morning. ರಾತ್ರಿ ಇದರಲ್ಲೇ ವಿಡಿಯೋ ಮಾಡಿದ್ದು, ಮತ್ತೆಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಂದು ರಾತ್ರಿ ಮೆಲೆಬಿನವ್ರ ಹತ್ರ ಮಲಗಿದ್ವಿ. ಮಲಗಿ ಅಲ್ಲಿಂದ ಎದ್ಬಿಟ್ಟು ಬಿಟ್ಟು ಇವಾಗ ಬಂದ್ವಿ. ಇನ್ನೂ ಅಂಗಡಿಗಳು ಓಪನ್ ಆಗಿಲ್ಲ. ಬನ್ನಿ ಪಾರ್ಟಿ ಬರಲಿ, ಪಾರ್ಟಿ ಬಂದಮೇಲೆ ಅನ್ಲೋಡಿಂಗ್ ತೋರಿಸ್ತೀನಿ. ಅನ್ಲೋಡಿಂಗ್ ತೋರ್ಸೋಕ್ಕಾಗಲಿಲ್ಲ. ಅನ್ಲೋಡ್ ಮಾಡ್ಕೊಂಡು ಬಾಡಿಗೆ ಗೀಡೆ ಇಸ್ಕೊಂಡು ಮತ್ತೆ ಲೋಕಲ್ ಬಾಡಿಗೆ ಸಿಕ್ತು ಶಿವಮೊಗ್ಗ. ಲೋಡ್ ಮಾಡಿದ್ದೀನಿ ಅಕ್ಕಿ ಲೋಡು. ನಮ್ಮ ಅಳಿಯ ತಾಡ್ಪಾಲ್ ಬಿಡ್ತಾ ಇದ್ದಾನೆ, ಅಮ್ಮ ರಗ್ಗ ಹೊಡಿತಾ ಇದ್ದಾರೆ. Hi friends, good morning. ನಿನ್ನೆ ನೈಟು ಅಕ್ಕಿ ಲೋಡ್ ಮಾಡ್ಕೊಂಬಂದೆ, ಲೋಕಲ್ಲು ಲೋಡ್ ಮಾಡ್ಕೊಂಬಂದು ಇಲ್ಲೇ ನಿಲ್ಲಿಸಿದ್ವಿ. ಇವಾಗ ಹೊರಟಿದ್ದೀನಿ. ಇದು ಎಲ್ಲಿಗಪ್ಪ ಲೋಡ್ ಅಂತಂದರೆ ಶಿವಮೊಗ್ಗಕ್ಕೆ, APMC, Shivamogga APMCಗೆ. ಬನ್ನಿ ಮುಂದೆ ಹೋಗೋಣ. ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ತಾಡ್ಪಾಲ್ ಬಿಚ್ಚಬೇಕಂತೆ. ತಾಡ್ಪಾಲ್ ಬಿಚ್ಚಿಬಿಟ್ಟು ಹಮಾಲ್ರು ಬರ್ತಾರೆ. ಹಮಾಲ್ರು ಬಂದಮೇಲೆ ಖಾಲಿ ಮಾಡ್ತಾರೆ. ಇದು ಸಾಯಂ ಟ್ರೇಡರ್ಸ್. ಬನ್ನಿ ತಾಡ್ಪಾಲ್ ಬಿಚ್ಚಿಬಿಟ್ಟು ಸಿಗೋಣ. ಅನ್ಲೋಡಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪನೇ ಇದೆ ಅನ್ಲೋಡಿಂಗ್ ಆಗೋ. ಇನ್ನೊಂದು 3 ನಿಟ್ಟಿದಾವಷ್ಟೇ. ಅನ್ಲೋಡ್ ಮಾಡ್ಕೊಂಡು ಬಾಡಿಗೆ ಗಿಡಿಗೆ ಇಸ್ಕೊಂಡು ಮತ್ತು ಏನಾದರೂ ಲೋಡಿಂಗ್ ಕೇಳಬೇಕು. ನಮ್ಮ ಅಳಿಯ ಒಳಗಿದ್ದಾನೆ, ಅವನಿಗೆ ತಿಂಡಿ ಪಾರ್ಸಲ್ ತಗೊಂಬಂದೆ, ತಿಂಡಿ ತಿಂತಾ ಇದ್ದಾನೆ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹರಸಿ ಬಳಸಿ. ಬಾಯ್ ಬಾಯ್.